Hello everyone, welcome to RK StudyInfo YouTube channel. So finally ಯಾರೆಲ್ಲ PSI ಹುದ್ದೆಗೆ ತಯಾರಿ ನಡೆಸ್ತಾ ಇದ್ದೀರಾ ಯಂಗ್ಸ್ಟರ್ಸ್ ಅಭ್ಯರ್ಥಿಗಳು, ಸೊ ನಿಮಗೋಸ್ಕರ ಕರ್ನಾಟಕ ಸರ್ಕಾರದಿಂದ ಈ ಒಂದು ನೇಮಕಾತಿ ಪರೀಕ್ಷಾ ಪೂರ್ವ ತರಬೇತಿ ಅಂತ ಹೇಳ್ತಾರೆ. ಅಂದರೆ ಪ್ರೀ ಎಕ್ಸಾಮಿನೇಷನ್ ಟ್ರೈನಿಂಗ್ ಎನ್ನುವಂತಹ ಒಂದು ಕೋಚಿಂಗನ್ನು, ಫ್ರೀ ಕೋಚಿಂಗನ್ನು ಆರಂಭ ಮಾಡಿದ್ದಾರೆ ಕರ್ನಾಟಕ ಸರ್ಕಾರದ ಕಡೆಯಿಂದ. ಯಾವುದೇ ಡಿಗ್ರಿ ಆಗಿರುವಂಥ ಅಭ್ಯರ್ಥಿಗಳು ಈ ಒಂದು ಪ್ರೀ ಎಕ್ಸಾಮಿನೇಷನ್ ಕೋಚಿಂಗಿಗೆ ನೋಡ್ತಾ ಇರ್ಬೋದು, ಸರಿಸುಮಾರು 90 ದಿನಗಳ ಕಾಲ, ಆಲ್ಮೋಸ್ಟ್ ಒಂದು 3 ಮಂತ್ಸ್ನ ಫ್ರೀ ಊಟ ಹಾಗೆ ವಸತಿಯೊಂದಿಗೆ ನಿಮಗೆ ತರಬೇತಿಯನ್ನು ನೀಡಲಾಗುತ್ತೆ ಬಾಯ್ಸ್ ಆ್ಯಂಡ್ ಗರ್ಲ್ಸ್ಗೆ. ಸೊ ಈ ವಿಡಿಯೋದಲ್ಲಿ ಯಾರೆಲ್ಲ ಈ ಒಂದು ಪ್ರೀ ಎಕ್ಸಾಮಿನೇಷನ್ ಟ್ರೈನಿಂಗ್ ಪ್ರೋಗ್ರಾಮ್ಗೆ ಅರ್ಜಿಯನ್ನು ಹಾಕ್ಬೋದು, ಯಾವ ರೀತಿ ಅರ್ಜಿ ಹಾಕಬೇಕಾಗತ್ತೆ, ಏನೆಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ಗಳಿದ್ದಾವೆ, ಇವೆಲ್ಲವನ್ನು ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ಡಿಸ್ಕಸ್ ಮಾಡೋಣ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ವಿವಿಧ ರೀತಿಯ ಕೋಚಿಂಗ್ನ ಎಲ್ಲ ವೀಡಿಯೋಸ್ಗಳು ನಿಮಗೆ ಒಂದು ರೀಚ್ ಆಗುತ್ತೆ ಆಸ್ಪಿರೆಂಟ್ಸ್. ಓಕೆ ಆಸ್ಪಿರೆಂಟ್ಸ್, ನೋಡ್ತಾ ಇರ್ಬೋದು ದಿನಾಂಕ 9/5/2025ಕ್ಕೆ ಇದು ಆಫಿಷಿಯಲ್ ಆಗಿ ಪಬ್ಲಿಷ್ ಆಗಿದೆ. ಏನು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಏನಿದೆ ಕರ್ನಾಟಕ ಸರ್ಕಾರ, ನೋಡ್ತಾ ಇರ್ಬೋದು ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಬೆಂಗಳೂರು. ಸೊ ಅವರ ಕಡೆಯಿಂದ ಬೆಳಗಾವಿ ಹಾಗೂ ಮೈಸೂರು ಏನು ರೆವೆನ್ಯೂ ಡಿಪಾರ್ಟ್ಮೆಂಟ್ಗಳಿದ್ದಾವೆ, ರೆವೆನ್ಯೂ ವಿಭಾಗಗಳೇನಿದ್ದಾವೆ, ಝೋನ್ಗಳು. ಸೊ ಅಲ್ಲಿ ಏನು ಮಾಡ್ತಾರಂತೆ, ಈ ಒಂದು ಮೈನಾರಿಟಿ ಸಮುದಾಯದ ಯುವ ಜನರಿಗೆ, ಓಕೆ, ಮೈನಾರಿಟಿ ಸಮುದಾಯ ಅಂತಂದರೆ ಯಾವ ಎಲ್ಲ ಧರ್ಮಗಳ ಅಭ್ಯರ್ಥಿಗಳು ಬರ್ತಾರೆ ಅನ್ನೋದನ್ನು ಇದೇ ವಿಡಿಯೋದಲ್ಲಿ ಹೇಳ್ತೇವೆ. ಸೊ ನೋಡ್ತಾ ಇರ್ಬೋದು, ಈ ಒಂದು ಅಲ್ಪಸಂಖ್ಯಾತರ ಸಮುದಾಯದ ಯುವ ಜನರಿಗೆ ವಸತಿ ಸಹಿತ PSI ಟ್ರೈನಿಂಗ್ನ, ಪ್ರೀ ಎಕ್ಸಾಮಿನೇಷನ್ ಟ್ರೈನಿಂಗ್ನ ಕೊಡಲಾಗುತ್ತೆ. ಸೊ ಆಸಕ್ತ ಅಭ್ಯರ್ಥಿಗಳು ಏನು ಮಾಡಬೇಕಾಗತ್ತೆ, ಈ ಒಂದು ಏನು ಆನ್ಲೈನ್ ಅರ್ಜಿಯನ್ನು ಹಾಕಬೇಕಾಗತ್ತೆ. ಸೊ ಈ ಒಂದು ಏನು ಬೆಳಗಾವಿ ಮತ್ತು ಮೈಸೂರು ಕಂದಾಯ ವಿಭಾಗ ಅಂತ ಏನು ಹೇಳಿದ್ದಾರೆ, ಸೊ ಬರೀ ಈ ಡಿಸ್ಟಿಕ್ನವ್ರು ಮಾತ್ರ ಹಾಕಬೇಕಾ ಅಂತೇಳಿ ಅಭ್ಯರ್ಥಿಗಳು ಕನ್ಫ್ಯೂಸ್ ಆಗಬೇಡಿ. ನೋಡಿ, ಯಾವುದೇ ಕರ್ನಾಟಕ ರಾಜ್ಯದ, ಆಯಿತಾ, ನಮ್ಮ ರಾಜ್ಯದ ಯಾವುದೇ ಜಿಲ್ಲೆಯ ಅಭ್ಯರ್ಥಿಗಳು ನೀವಾಗಿದ್ದರೆ, ಜೊತೆಗೆ ಮೈನಾರಿಟಿ ಅಭ್ಯರ್ಥಿ ನೀವಾಗಿದ್ದರೆ, ಈ ಒಂದು ಏನು ಪ್ರೀ ಕೋಚಿಂಗ್ ಎಕ್ಸಾಮಿನೇಷನ್ ಏನಿದೆ ಅದಕ್ಕೆ ನೀವು ಅರ್ಜಿಯನ್ನು ಹಾಕ್ಬೋದಾಗಿದೆ. ಜೊತೆಗೆ ಎಷ್ಟು ದಿನ ಇರುತ್ತೆ ಈ ಟ್ರೈನಿಂಗು? 90 ದಿನಗಳ ವಸತಿ ಸಹಿತ, ಜೊತೆಗೆ ಊಟ ಸಹಿತ ಏನಿರುತ್ತೆ ಈ ಒಂದು ಪ್ರೀ ಎಕ್ಸಾಮಿನೇಷನ್. ಅಂದರೆ ನಿಮಗೆ ಅಲ್ಲಿ ಉಳ್ಕೊಳ್ಳೋಕ್ಕೆ ಹಾಸ್ಟೆಲ್ಸ್ ಆಗಿರ್ಬೋದು, ಜೊತೆಗೆ ಊಟದ ವ್ಯವಸ್ಥೆಯನ್ನು ಸಹ ಅವರು ಮಾಡಿರ್ತಾರೆ. ಹಾಗೆಯೇ ನೇಮಕಾತಿ ಪರೀಕ್ಷಾ ಪೂರ್ವ ತರಬೇತಿಯನ್ನು ಬಾಯ್ಸ್ ಆ್ಯಂಡ್ ಗರ್ಲ್ಸ್ಗೆ, ಮಹಿಳಾ ಮತ್ತು ಪುರುಷರಿಗೆ ಇಬ್ಬರಿಗೂ ಸಹ ಇರುತ್ತೆ ಅಂತ ಹೇಳಿದ್ದಾರೆ. ಹಾಗೆಯೇ ಈ ಒಂದು ಏನೆಲ್ಲ ಮಾನದಂಡಗಳನ್ನು ಇದಾವೆ ಅಂತ ನಿಮಗೆ ತಿಳಿಸೋದಾದರೆ, ಏನೆಲ್ಲ ಪ್ಯಾರಾಮೀಟರ್ಸ್ಗಳನ್ನು ಇವರು ಫಿಕ್ಸ್ ಮಾಡಿದ್ದಾರೆ ಅಂತ ಹೇಳಿ ನೋಡೋದಾದರೆ, ಸೊ ಕೋರ್ಸ್ನ ವಿವರ, ಈ ಒಂದು ಕೋರ್ಸ್ನ ಹೆಸರನ್ನು ಏನಂತ ಕರಿತಾ ಇದ್ದಾರೆ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅಥವಾ PSI ನೇಮಕಾತಿ ಪರೀಕ್ಷಾ ತರಬೇತಿ ಅಂತೇಳಿ, ಪೂರ್ವ ತರಬೇತಿ ಅಂತೇಳಿ ಕರೀತಾರೆ. ಒಟ್ಟಾರೆಯಾಗಿ 90 ದಿನಗಳ ಒಂದು ತರಬೇತಿ ಇರುತ್ತೆ. ಆಲ್ಮೋಸ್ಟ್ 3 ಮಂತ್ಸ್ನ ಒಂದು ನಿಮಗೆ ಪ್ರೀ ಎಕ್ಸಾಮಿನೇಷನ್ ಟ್ರೈನಿಂಗ್ ಇರುತ್ತೆ. ಏಜ್ ನೋಡಿ, 21ರಿಂದ 30 ಏಜ್ನ ಒಳಗಡೆ ನಿಮ್ಮ ಏಜ್ ಆಗಿರಬೇಕಾಗತ್ತೆ.
ಹಾಗೆ ವಿದ್ಯಾರ್ಹತೆ, that means education qualifications, ನೀವು UGC recognised ಯೂನಿವರ್ಸಿಟಿಯಿಂದ ಡಿಗ್ರಿಯನ್ನು ಪಾಸ್ ಆಗಿರಬೇಕಾಗತ್ತೆ. ಸರಿನಾ? ಡಿಗ್ರಿ ಸರ್ಟಿಫಿಕೇಟ್ ನಿಮ್ಮ ಬಳಿ ಇರಬೇಕಾಗತ್ತೆ. ಜೊತೆಗೆ 30 ಏಜ್ನ ಒಳಗಡೆ ಇರಬೇಕಾಗತ್ತೆ. ಜೊತೆಗೆ ಏನು ಮೈನಾರಿಟಿ ಅಭ್ಯರ್ಥಿಗಳಿಗೆ ಇದು ಕಾಲ್ಫಾರ್ಮ್ ಆಗಿರೋದ್ರಿಂದ ಕರ್ನಾಟಕದ ಖಾಯಂ ನಿವಾಸಿಯಾಗಿರಬೇಕು. ಜೊತೆಗೆ ಮುಸ್ಲಿಂ ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಸಿಖ್ ಆಗಿರ್ಬೋದು, ಜೈನ್ ಆಗಿರ್ಬೋದು, ಬೌದ್ಧ ಆಗಿರ್ಬೋದು, ಪಾರ್ಸಿ ಆಗಿರ್ಬೋದು, ಈ ಒಂದು ಕಮ್ಯುನಿಟೀಸ್ಗೆ ನೀವು ಸೇರಿದವರಾಗಿರಬೇಕು. ಜೊತೆಗೆ ಇದೇ ಒಂದು ಕಮ್ಯುನಿಟಿಯ ಸರ್ಟಿಫಿಕೇಟ್ ಅಂದರೆ ಜಾತಿ ಮತ್ತು ಇನ್ಕಮ್ ಸರ್ಟಿಫಿಕೇಟ್ ನಿಮ್ಮ ಹತ್ರ ಇರಲೇಬೇಕಾಗತ್ತೆ. ಜೊತೆಗೆ ಈ ಒಂದು ಏನು ಹೈಟನ್ನು ಮತ್ತು ವೇಟನ್ನು ಚೆಕ್ ಮಾಡಲಾಗುತ್ತೆ. ಎಸ್ಪೆಷಲಿ ಪುರುಷರಿಗೆ ನೋಡ್ತಾ ಇರ್ಬೋದು, ಹೈಟ್ ಎಷ್ಟಿದೆ, 168 ಸೆಂಟಿಮೀಟರ್ ನೀವು ಇರಲೇಬೇಕಾಗತ್ತೆ. ಮಹಿಳೆಯರಿಗೆ 157 ಸೆಂಟಿಮೀಟರ್, 157 ಸೆಂಟಿಮೀಟರ್ ಇರಬೇಕಾಗುತ್ತೆ. ಹಾಗೆ ಬಾಯ್ಸ್ ನೀವು ಆಗಿದ್ದರೆ 50 kg minimum ನಿಮ್ಮ ವೇಟ್ ಇರಬೇಕಾಗತ್ತೆ. ಗರ್ಲ್ಸ್ ಇದ್ದರೆ 45 kg ನಿಮ್ಮ ಒಂದು ವೇಟ್ ಇರಬೇಕಾಗತ್ತೆ. ಹಾಗೆಯೇ ಬಾಯ್ಸಿಗೆ ನೋಡ್ತಾ ಇರ್ಬೋದು, ಈ ಒಂದು ಏನು ಚೆಸ್ಟನ್ನ ಕೇಳಿದ್ದಾರೆ, ಚೆಸ್ಟ್ ಸೆಂಟಿಮೀಟರ್ನ ನಾರ್ಮಲ್ ನಿಮ್ಮ ಎದೆ ಎಷ್ಟಿರಬೇಕಾಗತ್ತೆ, 76 ಸೆಂಟಿಮೀಟರ್ ಇರಬೇಕಾಗತ್ತೆ ಅವರು ಅಳತೆ ಮಾಡುವ ಟೈಮಲ್ಲಿ. ಹಾಗೆಯೇ ಯಾವ ರೀತಿ ಸೆಲೆಕ್ಷನ್ ಮಾಡ್ಕೊಳ್ತಾರೆ, ಏನಾದರೂ CET ಏನಾದರೂ ಇದೆಯಾ ಇದಕ್ಕೆ? ನೋಡಿ, ಇದಕ್ಕೆ ಯಾವುದೇ ರೀತಿ CET ಇರೋದಿಲ್ಲ. ನೀವು ಏನು ಡಿಗ್ರಿಯಲ್ಲಿ ಪಡೆದಿರುವಂತಹ ಅಂಕಗಳ ಆಧಾರದ ಮೇಲೆ, ಮೆರಿಟ್ ಆಧಾರದ ಮೇಲೆ, ಓಕೆ. ಸೊ ಇಲ್ಲಿ ಏನು ಮಾಡ್ತಾರೆ, ಸೆಲೆಕ್ಷನ್ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಸೊ ಯಾವ ರೀತಿ ಅರ್ಜಿ ಹಾಕಬೇಕಾಗತ್ತೆ, Seva Sindhu Karnataka gov.in ಅಂತೇನಿದೆ ಈ ವೆಬ್ಸೈಟ್ಗೆ ನೀವು ಭೇಟಿ ಕೊಟ್ಟು ಅರ್ಜಿಯನ್ನು ಹಾಕ್ಕೊಳ್ಳಿ. ಅರ್ಜಿಯ ದಿನಾಂಕ ಈಗ ಆಲ್ರೆಡಿ ಆರಂಭವಾಗಿದೆ. ಸೊ ಮೇ 23ನೇ ತಾರೀಕುವರೆಗೆ ನಿಮಗೆ ಅರ್ಜಿ ಹಾಕೋದಕ್ಕೆ ಸಮಯ ಇರುತ್ತೆ. ಜೊತೆಗೆ departmentofminority.gov ಈ ಒಂದು ವೆಬ್ಸೈಟಲ್ಲಿಯೂ ಸಹ ನೀವು ಅರ್ಜಿಯನ್ನು ಹಾಕ್ಬೋದು. ತರಬೇತಿಯ ಸ್ಥಳ ಎಲ್ಲಿರುತ್ತೆ, ಮೈಸೂರು ಮತ್ತು ಬೆಳಗಾವಿ ಈ ಡಿಸ್ಟಿಕ್ಗಳಲ್ಲಿ ಇರ್ತವೆ. ಹಾಗೆಯೇ ನಿಮಗೆ ಏನೇ ಒಂದು ಕನ್ಫ್ಯೂಷನ್ ಇದ್ದರೆ ಈ ನಂಬರ್ಗೆ ನೀವು ಸಂಪರ್ಕ ಮಾಡಬೇಕು ಅಂತ ಹೇಳಿದ್ದಾರೆ. ಇದರ ಜೊತೆಗೆ ಕೆಲವೊಂದು ಗೈಡ್ಲೈನ್ಸ್ಗಳನ್ನು ಹೇಳಿದ್ದಾರೆ, ಅದನ್ನು ನಿಮಗೆ ಹೇಳಿ ಇವತ್ತಿನ ಒಂದು ವಿಡಿಯೋವನ್ನು ಕನ್ಕ್ಲೂಡ್ ಮಾಡೋಣ. ಸೊ ಮಾರ್ಗಸೂಚಿಗಳು ಏನೆಲ್ಲ ಗೈಡ್ಲೈನ್ಸ್ಗಳಿದ್ದಾವೆ. ಸೊ ಎಲ್ಲ ಜಿಲ್ಲೆಗಳ ಅಭ್ಯರ್ಥಿಗಳು ಈ ಒಂದು ಪ್ರೀ ಟ್ರೈನಿಂಗಿಗೆ ಅರ್ಜಿಯನ್ನು ಹಾಕ್ಬೋದು, ಸರಿನಾ? ಸೊ ಅವರು ಏನು ಹೇಳ್ತಾ ಇದ್ದಾರೆ, ಈ ಒಂದು ಬೆಳಗಾವಿ ಇರ್ಬೋದು ಹಾಗೆ ಮೈಸೂರು ವಿಭಾಗಗಳಲ್ಲಿ ಅಂತ ಹೇಳಿದ್ದಾರೆ. ಎಸ್, ಬೆಳಗಾವಿ ಮತ್ತು ಮೈಸೂರು ವಿಭಾಗ ಅಂತ ಹೇಳಿದ್ದಾರೆ. ಸೊ ಅಂತಹ ಜಿಲ್ಲೆಗಳ, ಆ ಒಂದು ಜಿಲ್ಲೆಗಳ ಅಭ್ಯರ್ಥಿಗಳು ಮಾತ್ರ ಅಲ್ಲ, ನಮ್ಮ ಕರ್ನಾಟಕ ರಾಜ್ಯದ ಯಾವುದೇ ಒಬ್ಬ ಅಭ್ಯರ್ಥಿ ಏನು ಮಾಡ್ಬೋದು, ನೀವು ಎಲಿಜಿಬಲ್ ಆಗಿದ್ರೆ ಅರ್ಜಿಯನ್ನು ಹಾಕ್ಬೋದು. ಹಾಗೆಯೇ ಅಂತಿಮ ವರ್ಷದ ಅಭ್ಯರ್ಥಿ ನೀವಾಗಿದ್ರೆ ನಿಮ್ಮ ರಿಸಲ್ಟ್ ಪ್ರಕಟ ಆಗಿರಬೇಕು ಅಂತ ಹೇಳಿದ್ದಾರೆ, ಸರಿನಾ? ನಿಮ್ಮ ರಿಸಲ್ಟ್ ಬಂದಿರಲೇಬೇಕಾಗತ್ತೆ. ಹಾಗೆ ಕ್ಯಾಶ್ ಇನ್ಕಮ್ ಕಂಪಲ್ಸರಿ ಇರಬೇಕು ಅಂತ ಹೇಳಿದ್ದಾರೆ. 8 ಲಕ್ಷದ ಒಳಗಡೆ ನಿಮ್ಮ ಫ್ಯಾಮಿಲಿ ಇನ್ಕಮ್ ಇರಬೇಕಾಗುತ್ತೆ, ಇದರ ಒಳಗಡೆನೆ ನಿಮ್ಮ ಇನ್ಕಮ್, ಫ್ಯಾಮಿಲಿ ಇನ್ಕಮ್ ಇರಬೇಕಾಗುತ್ತೆ. ಹಾಗೆ 21ರಿಂದ 30 ವರ್ಷದ ಒಳಗಡೆ ನಿಮ್ಮ ಏಜ್ ಇರಬೇಕಾಗುತ್ತೆ. ಜೊತೆಗೆ ನಾವು ಆಲ್ರೆಡಿ ಹೇಳಿದ ಹಾಗೆ ಈ ಒಂದು ಮುಸ್ಲಿಂ ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಜೈನ್, ಸಿಖ್ ಹಾಗೆ ಬೌದ್ಧ, ಪಾರ್ಸಿ, ಸೊ ಈ ಒಂದು ಕಮ್ಯುನಿಟಿಯ ಅಭ್ಯರ್ಥಿಗಳು ನೀವು ಆಗಿರ್ಬೇಕಾಗತ್ತೆ.
ಜೊತೆಗೆ ಯಾವ ಥರ ಸೆಲೆಕ್ಷನ್ ಮಾಡ್ಕೊಳ್ತಾರೆ ಗೊತ್ತಾಗಿದೆ. ನೀವು ಏನು PUC ನಿಮ್ಮ ಡಿಗ್ರಿ ಏನಿರುತ್ತೆ ಅದರ ಒಂದು ಅಂಕಗಳ ಆಧಾರದ ಮೇಲೆ ಡೈರೆಕ್ಟ್ ನಿಮ್ಮನ್ನು ಈ ಒಂದು ಫ್ರೀ ಟ್ರೈನಿಂಗಿಗೆ ಸೆಲೆಕ್ಷನ್ನ ಮಾಡಲಾಗುತ್ತೆ. ಜೊತೆಗೆ ನಿಮ್ಮ ಹೈಟನ್ನು ಚೆಕ್ ಮಾಡ್ಕೊಳ್ಳಿ ಸರ್ನ, ಬಾಯ್ಸ್ ಆ್ಯಂಡ್ ಗರ್ಲ್ಸ್. ಹಾಗೆ ಪುರುಷರಿಗೆ ವೇಟ್ ಇಷ್ಟಿಷ್ಟಿರುತ್ತೆ, ಹಾಗೆ ಪುರುಷರಿಗೆ ಈ ಒಂದು ಎದೆಯ ಸುತ್ತಳತೆಯನ್ನು ಕೇಳಿದೆ. ಸೊ ಇಷ್ಟೆಲ್ಲ ಪ್ಯಾರಾಮೀಟರ್ಗಳು ನಿಮಗೆ ಕಂಪಲ್ಸರಿ ಇರಬೇಕಾಗತ್ತೆ. ಸೊ ಇಷ್ಟೆಲ್ಲ ಇತ್ತು ಅಂತಂದರೆ ನಿಮ್ಮನ್ನು ಮೆರಿಟ್ ಮೂಲಕ ಸೆಲೆಕ್ಷನನ್ನು ಮಾಡಿ 90 ಡೇಸ್ನ ಒಂದು ಅವಧಿಗೆ ಬೆಳಗಾವಿ ಮತ್ತು ಮೈಸೂರು ಏನಿದ್ದಾವೆ PSI training centre ಅಥವಾ ಏನು ಅವರ ಕೋಚಿಂಗ್ ಸೆಂಟರ್ಗಳಿರ್ತವೆ, ಅಲ್ಲಿ ನಿಮಗೆ CET ಆಗಿರ್ಬೋದು, ಈವನ್ ಫಿಸಿಕಲ್ನ ಬಗ್ಗೆ ಪ್ರತಿಯೊಂದರ ಬಗ್ಗೆ ನಿಮಗೆ ಅಲ್ಲಿ 90 ದಿನಗಳ ಟ್ರೈನಿಂಗ್ನ ಕೊಡಲಾಗುತ್ತೆ. ಸೊ ನಿಮಗೆಲ್ಲ ಗೊತ್ತಿರಲಿ, ಎನಿ ಡಿಗ್ರಿ, ಯಾವುದೇ ಡಿಗ್ರಿ ಆಗಿರುವಂಥ ಅಭ್ಯರ್ಥಿ PSI ಆಗ್ಬೋದು. ಜೊತೆಗೆ ಇಷ್ಟೆಲ್ಲ ನಿಮ್ಮ ಫಿಟ್ನೆಸ್ ಇತ್ತು ಅಂತಂದರೆ, ಜೊತೆಗೆ PSI ನಾಳೆ ನಿಮಗೆ ನೇಮಕಾತಿ ಕಾಲ್ಫಾರ್ಮ್ ಆಯಿತು ಅಂತಂದರೆ ಎರಡು ಪೇಪರ್ಗಳಿರ್ತವೆ, ಪೇಪರ್ 1 ಮತ್ತು ಪೇಪರ್ 2 ಅಂತೇಳಿ. ಪೇಪರ್ 1 I think 50 ಮಾರ್ಕ್ಸಿಂದು ಒಂದು ಎಕ್ಸಾಮ್ ಇರುತ್ತೆ ಸರಿನಾ. ಇದು ಬರವಣಿಗೆ ಪೇಪರ್, ರಿಟರ್ನ್ ಎಕ್ಸಾಮ್ ಇರುತ್ತೆ. ಇದರಲ್ಲಿ ಎಸ್ಸೆ, ಟ್ರಾನ್ಸ್ಲೇಷನ್ ಎಲ್ಲ ಕೇಳಿರ್ತಾರೆ. ಹಾಗೆ ಪೇಪರ್ 2 150 ಮಾರ್ಕ್ಸಿಂದು ಒಂದು OB ಏನು ಆಬ್ಜೆಕ್ಟಿವ್ ಟೈಪ್ MCQ ಕ್ವಶನ್ಸ್ಗಳನ್ನು ನೀವು ಫೇಸ್ ಮಾಡಬೇಕಾಗುತ್ತೆ. ಸೊ ಒಟ್ಟಾರೆಯಾಗಿ 200 ಮಾರ್ಕ್ಸ್ನ ಒಂದು ಎಕ್ಸಾಮ್ನ ನೀವು ಅಟೆಂಡ್ ಮಾಡಬೇಕಾಗುತ್ತೆ. ಇದ್ರ ಬಗ್ಗೆ ಎಲ್ಲ ನೀಟಾಗಿ ನಿಮಗೆ ಆ ಕೋಚಿಂಗಲ್ಲಿ ಹೇಳ್ಕೊಡ್ತಾರೆ. ಸೊ ಇದಾಗಿತ್ತು ಈ ಒಂದು ಡೀಟೇಲ್ ಆಗಿರುವಂತಹ ಪ್ರೀ ಕೋಚಿಂಗ್ನ ಬಗ್ಗೆ ಅನಲೈಸಿಸ್. ಸೊ ಇದ್ರ ಬಗ್ಗೆ ಏನೇ ಒಂದು ಡೌಟ್ ಇದ್ದರೆ ask in the comment section, we try to answer ಅಂತ ಹೇಳ್ತಾ, ಈ ರೀತಿ ಅನೇಕ ಅಪ್ಡೇಟ್ನ ಪಡೆಯೋಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ PDFನ ಪಡೆಯೋದಕ್ಕೆ ನಮ್ಮ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ. ಎಲ್ಲ ಲಿಂಕ್ಗಳು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿರ್ತೇವೆ ಅಂತ ಹೇಳ್ತಾ, thank you for listening. God bless you all.